ಕಾವ್ ಕಾವ್ ಅಂದ್ರಿ ಅಲ್ಲಿ ಬಗಾಳ ಬರ್ತೊಂಡಿಲ್ಲಿ.
ಹೊರಗ ಬಾ.
ಹಾ.
ಎಲ್ಲರಿಗೂ ಶುಭ ಮುಂಜಾನೆಯ ವಂದನೆಗಳು. ಪ್ರಥಮವಾಗಿ ನಾವು ನೈನ್ತ್ ಸ್ಟ್ಯಾಂಡರ್ಡ್ ಅಲ್ಲಿ ಓದ್ತಾ ಇದ್ದೀವಿ. ಇವತ್ತು ಗದ್ಯ ಭಾಗದಲ್ಲಿ ಬರುವ ಪ್ರಜಾನಿಷ್ಠೆ ಎಂಬ ಒಂದು ಪಾಠವನ್ನು ನಾವು ಆಯ್ದುಕೊಂಡು ಒಂದು ನಾಟಕ ರೂಪದಲ್ಲಿ ಮಾಡ್ತಾ ಇದ್ದೇವೆ. ಎಲ್ಲರೂ ನೀವು ಸಹಕಾರ ಕೊಡ್ಬೇಕಂತ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೀನಿ. ಮೊದಲಿಂದಾಗಿ ಪ್ರಜಾನಿಷ್ಠೆ. ಹೊಯ್ಸಳ ಸಾಮ್ರಾಜ್ಯದ ಪ್ರಗತಿಯನ್ನು ಕಂಡು ಪರರಾಜರ ಕಣ್ಣುಗಳು ಕಿಸಿರಾದವು. ದಿನೇ ದಿನೇ ಪ್ರವರ್ಧಮಾನಕ್ಕೆ ಬರುತ್ತಿರುವ ವಿಷ್ಣುವರ್ಧ ವಿಷ್ಣುವರ್ಧನ ಭೂಪಾಲನನ್ನು ಬಡಿಯಬೇಕೆಂದು ಶತ್ರು ರಾಜಗಳನೇಕರು ಹವಣಿಸುತ್ತಿದ್ದರು. ಅವರಲ್ಲಿ ಚೋಳಮಂಡಲದ ಕುಲೋತ್ತುಂಗ ಪ್ರಮುಖನಾದವನು. ಗಂಗರ ತಲಕಾಡು ಅವನ ಸ್ವಾಧೀನದಲ್ಲಿತ್ತು. ಅಲ್ಲಿ ಆದಿಯುಮ ಎಂಬುವನು ರಾಜಪ್ರತಿನಿಧಿಯಾಗಿ ನೇಮಿಸಿದನು. ಕುಲೋತ್ತುಂಗ ಪ್ರಚಂಡ ಆಶಾವಾದಿ, ಅಖಂಡ ಭಾರತ ಖಂಡದ ಖಂಡದ ಒಡೆತನವನ್ನು ಬಯಸಿದ. ದುರಾಶಾ ಪಿಶಾಚಿ ಹೊಯ್ಸಳ ಸಾಮ್ರಾಜ್ಯವನ್ನು ತನ್ನ ವಶ ಮಾಡಿಕೊಳ್ಳಲೆಂದು ಆಶಿಸಿ ಆದಿಯುಮನನ್ನು ಪ್ರಚೋದಿಸಿ ದ್ವಾರ ಸಮುದ್ರದ ಮೇಲೆ ಕಳುಹಿಸಿದ. ಆದಿಯುಮ ಮೊದಮೊದಲು ಗಡಿನಾಡುಗಳಲ್ಲಿ ಚಿಕ್ಕ ಪುಟ್ಟ ದಾಳಿಗಳನ್ನು ನಡೆಸುತ್ತಿದ್ದವನು. ಒಂದು ದೊಡ್ಡ ದಂಡಯಾತ್ರೆಯನ್ನು ಕೈಗೊಂಡು ಇದನ್ನು ಗುಪ್ತಚಾರದಿಂದ ತಿಳಿದು ಹೊಯ್ಸಳೇಶ್ವರನ ಸಕಲ ಸೇನೆ ಸಮೇತಾಗಿ ಯುದ್ಧಕ್ಕೆ ಸನ್ನದ್ಧನಾಗಬೇಕಾಯಿತು. ಶಕವರ್ಷ ಒಂದು ಸಾವಿರದ ಮೂವತ್ತೆಂಟನೇ ದುರ್ಮುಖಿ ನಾಮ ಸಂವತ್ಸರದ ಆಶ್ವಯುಜ ಶುದ್ಧ ದಶಮಿಯಂದು ದ್ವಾರ ಸಮುದ್ರದ ಸೇನೆ ತಲಕಾಡಿಗೆ ಜೈತ್ರಯಾತ್ರೆ ಹೊರಟಿತು. ಮಳವಳ್ಳಿ ಮಡ ಮುಡುಕುತೊರೆಗಳ ಬಳಿಯಲ್ಲಿ ಘನಘೋರ ಯುದ್ಧ ನಡೆದು ಹೊಯ್ಸಳರು ಕೈ ಮೇಲ್ ಮೇಲಾಗಿ ಚೋಳ ಸೇನೆ ಕಂಗಾಲಾಯಿತು. ಆದಿಮ ಯುದ್ಧದಲ್ಲಿ ಮಡಿದು ಅವನ ಸತ್ತ ಸುದ್ದಿ ತಿಳಿಯುತ್ತಲೇ ಚೋಳಸೇನಾ ದಿಕ್ಕಾಪಾಲಾಗಿ ಓಡಿತು. ತಲಕಾಡು ಕೋಟೆ ಸುಲಭವಾಗಿ ವಿಷ್ಣುವರ್ಧನ ಭೂಪಾಲನ ಕೈವಶವಾಯಿತು. ಸಮಸ್ತ ಸೇನೆ ತಲಕಾಡುಗೊಂಡನಿಗೆ ಜಯವಾಗಲಿ ಎಂದು ಜಯಕಾರ ಹಾಕಿತು. ಅವರು ಈಗ ವಿಷ್ಣುವರ್ಧನ ಎಂಬ ಒಂದು ನಾಟಕವನ್ನು ಮಾಡಲು ಬರುತ್ತಿದ್ದಾರೆ ಲಕ್ಷ್ಮೀ ಕೆಂಗಂಡವರು. ಅವರಿಗೆ ಸ್ವಾಗತವನ್ನು ಬಯಸಬೇಕು.
ಹಲವರು ತಲಕಾಡು ನಗರವನ್ನು ಲೂಟಿ ಮಾಡಬೇಕೆಂದು ಇಚ್ಛಿಸಿದರು. ಆದರೆ ವಿಷ್ಣುವರ್ಧನ ಭೂಪಾಲ ಅದಕ್ಕೆ ಆಸ್ಪದ ಕೊಡಲಿಲ್ಲ.
ಕೆಚ್ಚೆದೆಯ ಕಟ್ಟಾಳು ಕಟ್ಟಾಳುಗಳೇ, ಇದು ನಮ್ಮ ವಿಜಯದ ದಿನವೆಂದು ತಿಳಿದು ಮೈಮರೆಯಬಾರದು. ಇದು ನಮ್ಮ ಸತ್ವ ಪರೀಕ್ಷೆಯ ಸಮಯ ಹೌದು. ಆದ್ದರಿಂದ ಎಷ್ಟೇ ಸ್ಥಾನಮಾನ ಸ್ಥಾನಮಾನ ಪದವಿ ಪ್ರಶಸ್ತಿಗಳು ಲಭಿಸಲಿ, ಮಾನವ ತನ್ನ ಮಾನವೀಯ ಗುಣಗಳನ್ನು ಮಾತ್ರ ಗಾಳಿಯಲ್ಲಿ ತೂರಿಬಿಡಬಾರದು. ಸೆರೆಗೆ ಸಿಕ್ಕ ಸಿಕ್ಕ ಸೈನಿಕರ ಮೇಲೆ ದೌರ್ಜನ್ಯ ನಡೆಸುವುದು ಯೋಧ ಧರ್ಮವಲ್ಲ. ಸೋತ ಸಾಮ್ರಾಜ್ಯವನ್ನು ಸಾಮ್ರಾಜ್ಯವನ್ನು ಲೂಟಿ ಮಾಡುವುದು ಯುದ್ಧ ಧರ್ಮವಲ್ಲ. ಆ ಕಾರಣ ಆ ಕಾರಣ ನೀವೆಲ್ಲರೂ ತಲಕಾಡವರನ್ನು ತಮ್ಮವರೆಂದು ತಿಳಿದು ನಡೆಸಿಕೊಳ್ಳಿ. ಅವರ ಮನೋಭೀತಿ ಭಾವನೆಯನ್ನು ಮನೋಭೀತಿಯನ್ನು ಮನೋಭೀತಿಯನ್ನು ದೂರ ಮಾಡಿ ಶಾಂತಿ ಶಾಂತಿ ಸ್ಥಾಪನೆ ಮಾಡಿ ನಾಲ್ಕು ದಿನಗಳಾದ ಮೇಲೆ ರಾಜಧಾನಿಗೆ ಹಿಂದಿರುಗೋಣ.
ಪ್ರಜಾಪಾಲಕನಾದ ವಿಷ್ಣುವರ್ಧನ ಭೂಪಾಲನ ಮಾತುಗಳು ಎಲ್ಲರಿಗೂ ಹಿಡಿಸಿತು. ಅವನ ಇಚ್ಛೆಯನ್ನು ಮಹಾಮಂತ್ರಿ ಗಂಗರಾಜರು, ದಂಡಾಧೀಶ ತುಂಗದೇನು ತುಂಗದೇವನು ಅನುಮೋದಿಸಿದರು. ಇತ್ತ ರಾಜಧಾನಿಯಲ್ಲಿ ಸಂರಕ್ಷಕಳಾಗಿ ನಿಂತಿದ್ದ ದೇವತೆ ಎಂದರೆ ಮಹಾರಾಣಿ ಶಾಂತಲಾದೇವಿ. ಅವಳಿಗೆ ನೆರವು ನೀಡುವುದಕ್ಕೆ ನೇಮಿತನಾಗಿದ್ದವ ನೇಮಿತನಾಗಿದ್ದವನು ಯುವರಾಜಕುಮಾರ ಉದಯಾದಿತ್ಯ. ಯುದ್ಧಕ್ಕಾಗಿ ಸಮಸ್ತ ಸೇನೆಯು ರಾಜ್ಯದಿಂದ ದೂರ ಹೋದಾಗ ಪಕ್ಕದ ಪಾಳೆಗಾರರು ದುಷ್ಟೂರ ದೊಂಬಿ ಏಳಿಸುವುದು ಸಹಜ. ಆದರೆ ಮಹಾರಾಣಿಯವರು ದಂಡವನ್ನು ಹಿಡಿದು ಕುಳಿತಿರುವುದನ್ನು ಕೇಳಿದ ಕೂಡಲೇ ಯಾವ ಗದ್ದಲವೂ ಕೇಳಿ ಬರು ಬರದಾಯಿತು. ಮಹಾರಾಣಿ ಪರಿಸ್ಥಿತಿಯನ್ನು ಗೂಢಚಾರರಿಂದ ತಿಳಿ ತಿಳಿಯುತ್ತಿದ್ದಳು. ಆಗ ತಾನು ವೇಷ ಮರೆಸಿಕೊಂಡು ದೇಶ ಒಳಭಾಗಗಳಲ್ಲಿ ಸಂಚರಿಸಿ ಸಂಚರಿಸಿ ಬರುತ್ತಿದ್ದಳು. ಒಮ್ಮೆ ತಾನು ಗಂಡುಡುಗೆಯನ್ನುಟ್ಟು ಯುವರಾಜಕುಮಾರ ಉದಯಾದಿತ್ಯನನ್ನು ಜೊತೆಯಲ್ಲಿ ಕರೆದುಕೊಂಡು ಬೆಳಗಿನ ಜಾವಕ್ಕೆ ಕುದುರೆಯೇರಿ ದ್ವಾರ ಸಮುದ್ರದ ದ್ವಾರದಿಂದ ಹೊರಟು ಹೊರಹೊರಟಳು. ರಾಜ್ಯದ ದಕ್ಷಿಣ ವಿಭಾಗವನ್ನು ವೀಕ್ಷಿಸುವ ಸಲುವಾಗಿ ಬೇಳಗೊಳ, ಬಾಣಾವರ ನಾಡುಗಳನ್ನು ದಾಟಿ ಅದೇ ಸಂಜೆ ತೆಂಗಿನ ಸೀಮೆಯ ಹಳ್ಳಿಯೊಂದರ ಬಳಿ ಬಂದರು. ಅದರ ಹೆಸರು ಬನದಮ್ಮನಹಳ್ಳಿ. ಊರ ಆಚೆ ಬನಶಂಕರಿಯ ದೇವಾಲಯ ಭವ್ಯವಾಗಿ ಬೆಳಗುತ್ತಿತ್ತು. ಅಲ್ಲಿ ಹೋಗಿ ದೇವಿಗೆ ನಮಸ್ಕರಿಸಿ ಪಯಣವನ್ನು ಮುಂದುವರಿಸುವುದೆಂದು ಆಲೋಚಿಸಿ ಅಲ್ಲಿಗೆ ನಡೆದರು. ಆದರೆ ಬನಶಂ ಬನಶಂಕರಿಯ ದೇವಾಲಯದ ಮುಂಭಾಗದ ಕಟ್ಟೆಯ ಮೇಲೆ ನೂರಾರು ಜನ ಒಂದು ಪಂಚಾಯಿತಿ ನೆರೆದಿದ್ದು ಕಂಡುಬಂತು. ಯಾವುದೋ ಹಳ್ಳಿ ಜಗಳ ಇರಬೇಕೆಂದು ಅಂದುಕೊಂಡಳು ಶಾಂತಲೆ. ಆದರೆ ಅದು ಜಗಳವಾಗಿರಲಿಲ್ಲ. ಏನೋ ಒಂದು ಹೊಸ ಬಗೆಯ ನ್ಯಾಯವನ್ನು ಬೇಡಲಾಗುತ್ತಿತ್ತು.
ಜನಸಮೂಹಕ್ಕೆ ಕಾಣಿಸದಂತೆ ದೂರದ ಹಿಪ್ಪೆಯ ಮರದ ಮರೆಯಲ್ಲಿ ನಿಂತು ಶಾಂತಲೆ ಮತ್ತು ಉದಯಾದಿತ್ಯರು ಅಲ್ಲಿ ನಡೆಯುತ್ತಿದ್ದ ನ್ಯಾಯ ವಿಚಾರಣೆಯನ್ನು ಆಲಿಸುತ್ತಿದ್ದರು.
ಏನ್ರಪ್ಪಾ ದೈವದವ್ರು ಏನ್ ಹೇಳ್ತೀರಾ ಹೇಳ್ರಿ.
ಗಾದಿ ಮೀಸೆಯ ಗಾವುಂಡ ಕೇತಮಲ್ಲ ನಾಯಕ ಅದೇ ಕಟ್ಟೆಯ ಮೇಲೆ ಕುಳಿತಿದ್ದ ಹತ್ತು ಜನರನ್ನು ಕೇಳಿದ. ಎಲ್ಲರೂ ಮುಂಡಾಸುಗಳನ್ನು ಸುತ್ತಿಕೊಂಡಿದ್ದರು.
ಏನು ತಾತ ಇವತ್ತಿನ ಈಚಾರ?
ಎಂದನು. ಮಲ್ಲನಾಯಕ ವಿಷಯವನ್ನು ವಿವರಿಸಿದ.
ನೋಡಿ ಬೀರಣ್ಣ ನೋಡಿ ಬೀರಣ್ಣ ಮೂಡಲ ದಿಕ್ಕಿನಾಗಿರೋ ಹಳ್ಳಿ ಹೊಲಾನ ನೂರ ಎಂಟು ಹೊನ್ನಿಗೆ ನೂರ ಎಂಟು ಈರಣ್ಣನಿಗೆ ನೂರ ಎಂಟು ಹೊನ್ನಿಗೆ ಕೊಟ್ಟಿದ್ದ. ನೂರ ಎಂಟು ಹೊನ್ನಿಗೆ ಕೊಟ್ಟಿದ್ದ. ಎರಡು ವರ್ಷಗಳ ಹಿಂದೆ ಕ್ರಯಕ್ಕೆ ತಕೊಂಡು ಹೊಲದಾಗ ಉಳುಮೆ ಮಾಡುವಾಗ ಆ ಹೊಲದಲ್ಲಿ ನೂರ ಇದು ಒಂದು ಕೊಪ್ಪರಿಗೆ ಬಂಗಾರ ಸಿಕ್ಕಿತು. ಈಗ ಇಲ್ಲೈತೆ ನೋಡ್ರಿ.
ತುಂಬಿದ ಕೊಪ್ಪರಿಗೆಯನ್ನು ತೋರಿದ ಆ ನಾಯಕ.
ಪೂಜೆ ಮಾಡಿ ಈರಣ್ಣ ಪೂಜೆ ಮಾಡಿ ಬೀರಣ್ಣನ ಮನೆಗೆ ಕೊಂಡೋಗಿ, ತಗಳಪ್ಪ, ಇದು ನಿನ್ನ ಹೊಲದಾಗೆ ಸಿಕ್ಕಿದ್ದು, ಯಾರೋ ಪೂ ಇದು ನಿನ್ನ ಪೂರ್ವಿಕರು ನಿನಗಾಗಿ ಇಟ್ಟಿದ್ರು ಅಂತ ಕಾಣಿಸುತ್ತೆ, ತಗೋ.
ಅಂದ. ಬೀರಣ್ಣ ಒಪ್ಪಲಿಲ್ಲ. ಅಲ್ಲವೇನಪ್ಪ ಬೀರಣ್ಣ?
ಹೌದು ಗೌಡಪ್ಪ, ಹೊಲ ಮಾರಿದ ಮ್ಯಾಗ ಹಣ ಕೊಟ್ಟ ಮ್ಯಾಲ ಆ ನೆಲದ ಮೇಲೆ ನನಗೇನೈತಿ ಹಕ್ಕು? ಆದರಾಗೆ ಸಿಕ್ಕಿದ್ದೆಲ್ಲ ಹೊಲ ಕೊಂಡುಕೊಂಡ ಕೊಂಡುಕೊಂಡ ಮ್ಯಾಲ ಒಡೆ ಒಡೆಯದು ತಾನೆ.
ಆದರೆ ಅದಕ್ಕೆ ನಾನು ಆದರೆ ಅದಕ್ಕೆ ನಾನೊಪ್ಪಲ್ಲ ಗೌಡಪ್ಪ. ಈರಣ್ಣ ಹೇಳಿದ್ದು ನಾನು ಹಣ ಕೊಟ್ಟಿದ್ದು ಮಣ್ಣಿಗೆ ಹೊರತು ಅದರಲ್ಲಿ ಸಿಗೋ ಹೊನ್ನಿಗಲ್ಲ. ಈ ಹೊನ್ನು ಬೀರಣ್ಣಂದೇ. ಯಾಕೆ ಅಂತೀರೋ ಯಾಕೆ ಅಂತೀರೋ ಆ ಹೊಲ ಇವನ ಪಿತ್ರಾರ್ಜಿತ ಆಸ್ತಿ. ಏನು ಬಂತು ಏನು ಕಷ್ಟ ಬಂತು ಅಂತ ನನಗೆ ಮಾರಿದೆ. ಮಾರುವಾಗ ಮಾರುವಾಗ ಅದರಾಗಿನ ಹೊನ್ನು ನಿಂದೇ ನಿಂದೇ ಅಂತ ಅಂದ ಮಾರಿ ಹೇಳಿರಲಿಲ್ಲ. ಅಂದ ಮ್ಯಾಲೆ ನಂದಲ್ಲ ನಿಂದೇ.
ಬರ್ರಿ.
ಅದೆಂಗಾದೀತು ಹೊನ್ನು ಅದೆಂಗಾದೀತು ತಂಬುಲ ಉಗದ ಮೇಲೆ ಮೈಕೈ ಎತ್ತಿ ಬಾಯಿ ಹಾಕೊಳ್ಳೋ ಕೆಟ್ಟತನ ಬ್ಯಾಡ. ಹೊನ್ನು ಹೊಲ ಹೊನ್ನು ಹೊಲ ತಗೊಂಡ್ ಕೊಂಡುಕೊಂಡ ಈರಣ್ಣಂದೇ. ಅವನು ತಗೊಳ್ಳೋ ಹಂಗ ಮಾಡಿ ಉಪಕಾರ ಮಾಡಬೇಕು ದೈವದವರು.
ಕಟ್ಟೆಯ ಮೇಲೆ ಕುಳಿತಿದ್ದ ದೈವದವರಿಗೆ ಏನೂ ತೋಚಲಿಲ್ಲ. ಕಡೆಗೆ ಮುಖ್ಯಸ್ಥನಾದ ಕೇತಮಲ್ಲ ಹೇಳಿದ.
ಹೋಗಲಿ ಬಿಡಿ ಇಬ್ಬರಿಗೂ ಬ್ಯಾಡವಾ ಹೋಗಲಿ ಬಿಡಿ ಇಬ್ಬರಿಗೂ ಬ್ಯಾಡವಾದ ಹೊನ್ನು ರಾಜ್ಯದ ಬೊಕ್ಕಸಕ್ಕೆ ಸೇರಲಿ.
ಅಂದ. ಕೂಡಲೇ ಮರದ ಮರೆಯಲ್ಲಿದ್ದ ಶಾಂತಲೆ ಮುಂದೆ ಬಂದು ಶಾಂತಲೆ ಕೊಡದು ಕೊಡದು.
ಎಂದು ಕೂಗಿದಳು.
ಕೂಡದು ಕೂಡದು ಅಂದ.
ಎಲ್ಲರೂ ಅತ್ತ ಕಣ್ಣು ಹಾಯಿಸಿದರು. ಗಂಡು ವೇಷದ ಶಾಂತಲೆ ಮತ್ತು ಉದಯಾದಿತ್ಯರು ಪಂಚಾಯಿತರ ಕಡೆಗೆ ಬರುತ್ತಿದ್ದುದು ಕಾಣಿಸಿತು. ಗಂಡುಡುಗೆಯನ್ನು ಉಟ್ಟಿದ್ದ ಶಾಂತಲೆಯನ್ನು ಅವರು ಗಂಡಸೆಂದೇ ಭಾವಿಸಿದರು. ಅವರ ಸ್ನೇಹ ಸೌಂದರ್ಯವನ್ನು ನೋಡಿ ಎಲ್ಲರಿಗೂ ಸಂತಸವಾಯಿತು. ಅವರನ್ನು ಮಾತನಾಡಬೇಕು ಎನ್ನಿಸಿತು. ಕೇತಮಲ್ಲ ಕೇಳಿದ.
ಬಾ.
ನೀನಾ?
ಹೌದು.
ನೀವು ಯಾರೇ ಆಗಿರಿ, ಆದರೆ ನೀವು ಈ ಹೊನ್ನ ರಾಜ್ಯದ ಬೊಕ್ಕಸಕ್ಕೆ ಸೇರಬಾರದು ಅಂದಿರಿ ಯಾಕೆ?
ತಾತ, ಬೊಕ್ಕಸಕ್ಕೆ.
ಸೇರಲು ಇದು ಸಾಮ್ರಾಟರ ದುಡಿಮೆಯಲ್ಲ, ಅವರ ಬೆವರಿನ ಫಲ ಅಲ್ಲ, ಇದು ಪ್ರಜೆಗಳ ಬೆವರಿನ ಫಲ. ಕೇತಮಲ್ಲ ಮುಂದುವರಿದ, ಹೇಳು ನನ್ನಪ್ಪ, ನಾವೆಲ್ಲ ಹೊಯ್ಸಳೇಶ್ವರ ಮಕ್ಕಳಲ್ಲವೇ? ಶಾಂತಲೇಶ್ವರ ಮಕ್ಕಳಲ್ಲವೇ? ಮ ತಂದೆಯ ದುಡ್ಡು ಮ ತಂದೆಯ ದುಡ್ಡು ಮಕ್ಕಳದಲ್ಲವೇನಪ್ಪ?
ಹೇಳು ನನ್ನಪ್ಪ, ನಾವೆಲ್ಲ ನಾವೆಲ್ಲರೂ ವೈಸ್ ಹೊಯ್ಸಳೇಶ್ವರನ ಮಕ್ಕಳವೇನಪ್ಪ? ಮಕ್ಕಳ ದುಡಿಮೆಯೇ ತಂದವಲ್ಲದೆ.
ಆಗಲಿ, ನಿಮ್ಮ ಊರಿನ ಹಣ ನಿಮ್ಮೂರಿನ ಏಳಿಗೆಗಾಗಲಿ, ವಿನಿಯೋಗವಾಗಲಿ.
ಅಷ್ಟು ಸ್ವಾರ್ಥ ಯಾಕೋ ನನ್ನಪ್ಪ? ನಾರಾಯಣಂಥ ಮಹಾರಾಜರು, ಲಕ್ಷ್ಮಿಯಂಥ ಮಹಾರಾಣಿಯರು ಇರುವಾಗ ನಮಗೆ ಹಣಕ್ಕೆ ಕೊರತೆಯೇ? ಊರಿಗೆ ಏನಾದರೂ ಊರಿಗೆ ಈಗ ಏನೂ ಬೇಡ. ನಾವು ಒಂದರ್ಥದಲ್ಲಿ ತೃಪ್ತರು. ಏನಾದರೂ ಊರಿಗೆ ಬೇಕಾದರೆ ನಾವೇ ಮಾಡಿಕೊಳ್ಳುತ್ತೇವೆ. ಇದು ದೊರೆಯ ಹಣ, ದೊರೆಯ ಕ್ಷಮೆಗೆ ಮೀಸಲು.
ಅಣ್ಣಗಳಿರ, ನಿಮ್ಮಂತಹ ಪ್ರಜೆಗಳನ್ನು ಪಡೆದ ರಾಜ ಅದೆಷ್ಟು ಪುಣ್ಯವಂತನೋ, ಅದೆಷ್ಟು ಭಾಗ್ಯವಂತನೋ
ಇರ ಇರಬಹುದು ಅಂಥ ರಾಜ ರಾಣಿಯರನ್ನು ಪಡೆದ ನಾವೆಲ್ಲರೂ ಪುಣ್ಯವಂತರು.
ನಮ್ಮ ಸಗಮ ಸಗಮಗದ ಸೌಭಾಗ್ಯವನ್ನು ಕಂಡ ನಾವೇ ಪುಣ್ಯವಂತರು.
ಎಂದು ಮುಂದೆ ಬಂದ ಉದಯಾದಿತ್ಯ ಎಲ್ಲರೂ ಅಚ್ಚರಿಗೊಳ್ಳುವಂತೆ ನುಡಿದ.
ಅಣ್ಣಗಳಿರೇ, ಇವರು ಯಾರೆಂದು ತಿಳಿದಿದ್ದೀರಿ? ಇವರು ನಮ್ಮ ನಿಮ್ಮ ಶಾಂತಲಾ ದೇವಿಯವರು. ಇವರು ಇವರು ನಮ್ಮ ನಿಮ್ಮ ಶಾಂತಲಾ ದೇವಿಯವರು. ಇವರು ಗಂಡುಡುಗೆಯಲ್ಲಿರುವುದರಿಂದ ನಿಮಗೆ ಗುರುತಿಸಲಾಗುವುದಿಲ್ಲ ನೋಡಿ.
ಎಂದು ಶಾಂತಲೆಯ ತಲೆ ಮೇಲೆ ಇದ್ದ ಮುಂಡಾಸನ್ನು ತೆಗೆದು ತೆಗೆದ. ಅಂಟಿಸಿಕೊಂಡಿದ್ದ ಮೀಸೆಯನ್ನು ತೆಗೆದಳು ಶಾಂತಲೆ. ಆ ಬನದಮ್ಮನಹಳ್ಳಿಯ ಜನರಿಗೆ ಸ್ವರ್ಗ ಒಂದೇ ಮೆಟ್ಟಿಲಲ್ಲಿ ಉಳಿಯಿತು. ಅವರ ಆನಂದಕ್ಕೆ ಪಾರವೇ ಇಲ್ಲದಾಯಿತು. ಎಲ್ಲರೂ ಕಟ್ಟೆಯಿಂದ ಧುಮುಕಿ ಉದ್ದಕ್ಕೆ ನೆಲದ ಮೇಲೆ ಅಡ್ಡ ಬಿದ್ದ ಅಡ್ಡ ಬಿದ್ದಿದ್ದರು. ದೇವಾಲಯದ ಒಳಭಾಗದಲ್ಲಿ ಪಂಚಾಯಿತಿ ನೋಡಲು ಬಂದಿದ್ದ ಹೆಂಗಳೆಯರು ಓಡಿ ಬಂದು ಶಾಂತಲೆಯನ್ನು ಸುತ್ತುಗಟ್ಟಿದರು. ಅವ ಅವಳನ್ನು ಮುಟ್ಟಿ ಮಾತನಾಡಿಸಿ ಮುಕ್ತಿ ಪಡೆದಷ್ಟು ಸಂತುಷ್ಟರಾದರು. ಅವಳ ಪಾದಗಳನ್ನು ಮುಟ್ಟಿ ಮುಟ್ಟಿ ಕಣ್ಣುಗಳಿಗೆ ಒತ್ತಿಕೊಂಡರು. ಅವಳ ಹೆಜ್ಜೆ ಇಟ್ಟ ಸ್ಥಳವನ್ನು ಧೂಳು ಧೂಳನ್ನು ತೆಗೆದು ನೆತ್ತಿಯಲ್ಲಿ ಧರಿಸಿದರು. ಶಾಂತಲೆ ಎಷ್ಟು ತಡೆದರೂ ಅವರ ಭಕ್ತಿಯ ಪ್ರದರ್ಶನ ನಿಲ್ಲಲೇ ಇಲ್ಲ. ಕಡೆಗೆ ಉದಯಾದಿತ್ಯ ಬಹು ಪ್ರಶಾ ಪ್ರಯಾಸದಿಂದ ತಡೆಯಬೇಕಾಯಿತು. ಎಲ್ಲರೂ ದೈವದವರು ಆ ಹೊನ್ನನ್ನು ಬೊಕ್ಕಸಕ್ಕೆಂದು ಒಪ್ಪಿಸಿಕೊಳ್ಳ ಒಪ್ಪಿಸಿಕೊಳ್ಳದ ಹೊರತು ಮಹಾರಾಣಿಯವರ ಮತ್ತು ಯುವರಾಜರ ಪಾದಗಳನ್ನು ಬಿಡುವುದಿಲ್ಲ ಎಂದು ಹಠ ಮಾಡಲು ಶಾಂತಲೆ, ಅಣ್ಣಂದಿರ, ತಾಯಂದಿರ, ಇದೋ ಈ ಹೊನ್ನನ್ನು ನಾನು ನೇರವಾಗಿ ರಾಜ್ಯದ ರಾಜ್ಯದ ಕೋಶಕ್ಕೆ ಸೇರಿಸು ಸೇರಿಸುವುದಿಲ್ಲ. ಇದು ಇದು ದೈವದ ದುಡ್ಡು, ದೇವ ಕಾರ್ಯಕ್ಕಾಗಿಯೇ ವಿನಿಯೋಗವಾಗಬೇಕಾದ್ದು ಧರ್ಮ. ಕೇಳಿ, ಮೊದಲ ಮೊದಲ ಬಹಳ ದಿನಗಳಿಂದಲೂ ನನಗೆ ಒಂದು ಆಸೆ ಇದೆ ಆಸೆ ಇದೆ ಅವಳಿ ದೇವಾಲಯಗಳು ಶ ಅವಳಿ ದೇವಾಲಯಗಳು ಶಿಲ್ಪಕಲೆ ಹೊಯ್ಸಳರ ಶಿಲ್ಪ ಅವಳಿ ದೇವಾಲಯಗಳು ರಾಜಧಾನಿ ದ್ವಾರ ಸಮುದ್ರದ ದ್ವಾರ ಸಮುದ್ರದಲ್ಲಿ ನಿರ್ಮಾಣವಾಗಬೇಕು ಎಂದು. ಅವು ಅವುಗಳ ಮೇಲೆ ಅವುಗಳು ಶಿಲ್ಪಕಲೆಯ ಹೊಯ್ಸಳರ ಹೊಯ್ಸಳರ ಶೈಲಿಗೆ ಸ ಹೊಯ್ಸಳರ ಶೈಲಿಗೆ ಮಾದರಿಯಾಗಬೇಕು ಮತ್ತು ವೇಲಾಪುರ ವೇಲಾಪುರಿಯ ವೇಲಾಪುರಿಯ ಶ್ರೀ ಚೆನ್ನಕೇಶವ ದೇವಾಲಯದಿ ದೇವಾಲಯದಲ್ಲಿ ಲಾಲಿತ್ಯವಿದ್ದರೆ ಶ್ರೀ ಶ್ರೀ ಚೆನ್ನಕೇಶವ ದೇವಾಲಯದಲ್ಲಿ ಭವ್ಯತೆ ನೆಲ ಭವ್ಯ ಲಾಲಿತ್ಯವಿದ್ದರೆ ಶ್ರೀ ಶ್ರೀ ದ್ವಾರ ಸಮುದ್ರದ ದೇಗುಲದಲ್ಲಿ ಭವ್ಯತೆ ನೆಲೆಗೊಂಡಿರಬೇಕು. ಅಂತಹ ಒಂದು ಅಂತಹ ಒಂದು ದೇ ಕಲಾ ದೇಗುಲವನ್ನು ಈ ಕಲಾ ದೇಗುಲಕ್ಕೆ ಈ ಹೊನ್ನು ಮೀಸ ವಿನಿಯೋಗವಾಗಬೇಕೆಂದು.
ಏನು ತಾಯಿ?
ಆದರೆ ನನ್ನ ಆದರೆ ನನ್ನದೊಂದು ಮಾತು.
ಮಹಾತಾಯಿ, ಹಾಗೇ ಆಗಲಿ. ಕೆತ್ತ ಮಲ್ಲಪ್ಪನ ಹೆಸರಿನಲ್ಲಿ ಕಟ್ಟೋಣವಾಗಲಿ.
ಎಂದು ಒಕ್ಕೊರಲಲ್ಲಿ ಕೂಗಿದರು. ಜೊತೆಯಲ್ಲಿ ಮತ್ತೊಂದು ಕೂಗು, ಕಟ್ಟುವ ದೇವಾಲಯಗಳು ಹೊಯ್ಸಳೇಶ್ವರ ಶಾಂತಲೇಶ್ವರ ಎಂದಿತು. ಹೌದು, ಹೊಯ್ಸಳೇಶ್ವರ ಶಾಂತಲೇಶ್ವರರಿಗೆ ಜಯವಾಗಲಿ ಎಂದು ಘೋಷಿಸಿತು. ಸಾಸಲು ಬನದಮ್ಮನಹಳ್ಳಿಯ ಭಾಗ್ಯವಂತ ಜನತೆ ಅತ್ತಿಗೆ ಮೈದುನರ ತಮ್ಮ ತಮ್ಮ ಕುದುರೆಗಳನ್ನೇರಿದರು. ಸಾಸಲು ಬನದಮ್ಮನಹಳ್ಳಿಯ ಜನತೆ
ತಡಿ. ಅಲ್ಲಿ ತಡಿ, ಆ ಹೆಸರು.
ಯುವರಾಣಿಯವರಿಗೆ ಜ ಯುವರಾಜರಿಗೆ ಹೊಯ್ಸಳೇಶ್ವರರಿಗೆ ಎಂದು ಹರ್ಷಘೋಷ ಮೂಡಿತು.
ಜಯವಾಗಲಿ.
ದೇವಾಲಯ.
ತಪ್ಪಾಗಿ.